నమస్కార ಪ್ರಜಾ ರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಕಾನೂನು ರಾಜಕೀಯ ಎಲ್ಲ ಹೋರಾಟಕ್ಕೂ ಸಿದ್ಧ ಎಂದ ಸಿಎಂ ಸಿದ್ದರಾಮಯ್ಯ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ರಾಜ್ಯಪಾಲರು ಸಿಎಂ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ ಕೊಡ್ತಾರ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು ಇವತ್ತು ದೆಹಲಿಯಿಂದ ಬರ್ತಾರೆ ಎಂದು ನಿಮಗೆ ಹೇಳಿದ್ದಾರಾ ಎಂದು ಸುದ್ದಿಗಾರರಿಗೆ ಮರುಪ್ರಶ್ನೆ ಮಾಡಿದರು ಕಾನೂನು ಹಾಗೂ ರಾಜಕೀಯ ಹೋರಾಟಕ್ಕೆ ನಾನು ಸಿದ್ಧಲಿದ್ದೇನೆ ಮಳೆಯಲ್ಲಿ ಆಗುವ ತೊಂದರೆಗಳನ್ನು ನೋಡಲು ಬೆಳಗಾವಿಗೆ ಬಂದಿದ್ದೇನೆ ಪರಿಹಾರ ಕೊಡುವ ಕೆಲಸಕ್ಕೆ ಸರ್ಕಾರ ಮಾಡುತ್ತದೆ ಎಂದು ಹೇಳಿದರು ರಾಮಗೌಡ ಪಾಟೀಲ್ ಪ್ರಜಾ ರಾಜಕಾರಣ ನ್ಯೂಸ್ ಬೆಳಗಾವಿ ಪರಿಹಾರ ಪರಿಹಾರ ಮನೆಗಳು ಬಿದ್ದೋಗಿರೋದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಪ್ರಾಣಿಗಳು ಸತ್ತೋಗಿದ್ರೆ ಅವಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ವಿದ್ಯುತ್ ಕಂಪ್ಗಳು ಬಿದ್ದೋಗಿದ್ರೆ ಟ್ರಾನ್ಸ್ಫಾರ್ಮರ್ಗಳು ಹೋಗಿದ್ರೆ ಅವಕ್ಕೆಲ್ಲನೂ ಕೂಡ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ರಸ್ತೆಗಳು ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆಯಲ್ಲ ದಿನ ಬರ್ತಾ ಇದೆಯಲ್ಲ ದಿನ ಸುಮಾರು ನಲವತ್ತು ದಿನಮ್ಮ ನಲವತ್ತೆರಡು ದಿನದಿಂದ ಪ್ರತಿದಿನ ಮಳೆ ಬೀಳ್ತಾ ಇಲ್ಲ ಅದಕ್ಕೆ ಈಗ ಒಳಗೂ ಕೂಡ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು ನಾಲ್ಕು ಹತ್ತು ದಿನ ರಜಾ ಕೊಟ್ಟಿತ್ತು ಇನ್ನೂ ಅಗತ್ಯ ಬಿದ್ದರೆ ಇನ್ನೂ ಮಾಡ್ತಾರೆ ಮತ್ತು ಮುಂದಿನ ವಾರ ಹೆಚ್ಚು ಮಳೆ ಬರತಕ್ಕಂಥದ್ದು ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಇದೆ ಅದಕ್ಕೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಅವರು ಮತ್ತೆ ನೀರಾವರಿ ಡಿಪಾರ್ಟ್ಮೆಂಟ್ ಅವ್ರು ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಹೇಳಿದೀವಿ ದೌರ್ಟೀಮ್ನಲ್ಲಿ ಏನು ತೊಂದರೆ ಆಗ್ಬಾರ್ದು ಬೆಳಗಾವಿ ಅಲ್ಲ ಈ ಸಾರಿ ಯೋಚನೆ ಮಾಡ್ತೀವಿ ಶಾಶ್ವತ ಎಲ್ಲೆಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಅಲ್ಲಿ ಪರಿಹಾರ ಮಾಡಲಾಗ ಜನರು ಕೂಡ ಕೋಆಪರೇಟ್ ಮಾಡಬೇಕು ಜನರು ಕೋಆಪರೇಟ್ ಮಾಡಿದವ್ರು ಇವೇನು ಮಾಡೋಕ್ಕಾಗಲ್ಲ ಅನೇಕ ಸಾರಿ ಪರ್ಮನೆಂಟ್ ಆಗಿ ಮಾಡ್ತಿವಿ ಅಂತಂದ್ರೂ ಕೂಡ ಜಾಗ ಬಿಡಕ್ಕೆ ತಯಾರಾಗಿರಲ್ಲ ಜನರು ನೀವು ಒಬ್ಬನೇ ಕೇಳ್ತಾ ಇದೀಯ ಬೇರೆಯವರು ಯಾರು ಕೇಳ್ತಾ ಇಲ್ಲ ಹೇಳಪ್ಪ ಯಡಿಯೂರಪ್ಪನವರಿದ್ದಾಗ ಐದು ಲಕ್ಷ ಪೂರ್ಣ ಮನೆ ಹಾಳಾಗಿದ್ರೆ ಐದು ಲಕ್ಷ ಕೊಡಬೇಕು ಅಂತ ಮಾಡಿದ್ರು ಮುಖ್ಯಮಂತ್ರಿ ನಾವೇನ್ ಮಾಡಿದೀವಿ ಅದನ್ನು ಸ್ವಲ್ಪ ದುರುಪಯೋಗ ಆಯ್ತು ನಂಬರ್ ಒನ್ ನಂಬರ್ ಟೂ ಎಲ್ರಿಗೂ ಸಿಕ್ಲಿಲ್ಲ ಅದು ದುಡ್ಡು ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು ಸೆಕೆಂಡ್ ಇನ್ಸ್ಟಾಲ್ಮೆಂಟು ಸಿಕ್ಲೇ ಇಲ್ಲ ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೊಡ್ತೀವಿ ಜೊತೆಗೆ ಒಂದು ಮನೆ ಕೊಡ್ತೀವಿ ಪೂರ್ಣ ಕಳ್ಕೊಂಡಿರೋರಿಗೆ ಹಾನಿಯಾಗಿರ್ತಕ್ಕಂಥವ್ರಿಗೆ ಒಂದು ಮನೆಯೂ ಕೂಡ ಕೊಡ್ತೀವಿ ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಯಾರು ಹೇಳಿದವರು ಇಲ್ಲ ಕೊಟ್ಟಿದ್ದೀವಿ ಈ ತಿಂಗಳಲ್ಲಿ ಕೊಡಬೇಕು ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು ನಿಮ್ಗೆ ಹೇಳಿದ್ರ ನಿಮ್ಗೆ ಹೇಳಿದ್ರ ಅಲ್ಲ ಗೊತ್ತು ಬರ್ತಾರೆ ಅಂತ ಗೊತ್ತು ನಿಮ್ಗೆ ನೋಡಿ ಬರ್ತೀವಿ ನೋಡೋಣ ಈಗ ನಾವು ಹೇಗೆ ಕೇಳಪ್ಪ ಇಲ್ಲಿ ನಾವು ವಿಡ್ರಾ ಮಾಡಬೇಕು ಪ್ರೋಕಾಶ್ ನೋಟಿಸ್ನ ಅಂತ ಹೇಳಿದ್ದೀವಿ ನಂಬರ್ ಒನ್ ನಂಬರ್ ಟು ಅಬ್ರಾಹಿಂ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಬೇಕು ಅಂತ ಬರ್ದಿದೀವಿ ನೋಡು ಗವರ್ನರ್ ಯಾವ ತೀರ್ಮಾನ ತಗೊಳ್ತಾರೆ ಅಂತ ನೋಡೋಣ ಇನ್ನು ತಗೊಂಡಿಲ್ವಲ್ಲ ತೀರ್ಮಾನ ಈಗಲ್ಲ ಫೈಟ್ ಮಾಡೋಕ್ಕೆ ತಯಾರಾಗಿದ್ದೀವಿ ಎಲ್ಲಕ್ಕೂ ಸಿದ್ಧ ಅಂತಂದ್ರೆ ವಾಟ್ ಯು ಮೀನ್ ಬೈ ಎಲ್ಲಕ್ಕೂ ಸಿದ್ಧ ಬೋತ್ ಲೀಗಲಿ ಅಂಡ್ ಪೊಲಿಟಿಕಲಿ ವಿಲ್ ಫೈಟ್ ಬಿಜೆಪಿ ಪಾರ್ಟಿ